ನಾಗರ ಪಂಚಮಿ ಹಬ್ಬಕ್ಕೆ ಮಾಡುವಂತಹ ಅಕ್ಕಿ ಉಂಡೆಯ ರೆಸಿಪಿಯನ್ನು ಇದನ್ನು ನೋಡೋಣ. ಅಕ್ಕಿ ಉಂಡೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಗ್ಲಾಸ್ ಅಕ್ಕಿ, ಅದೇ ಗ್ಲಾಸ್ ಅಳತೆಯಲ್ಲಿ ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಬೆಲ್ಲವನ್ನು ತಗೋಬೇಕು, ಸ್ವಲ್ಪ ತುಪ್ಪ, ಜಾಜಿಕಾಯಿ ಸ್ವಲ್ಪ, ಇಲಾಚಿ ಒಂದು 4 ಹಾಕಿ, ಕೊಬ್ಬರಿ ಪುಡಿಯನ್ನು ಹಾಕಿ ಉಂಡೆಯನ್ನು ಮಾಡ್ಕೊಳ್ಬೇಕು. ಫಸ್ಟಿಗೆ ಅಕ್ಕಿಯನ್ನು ಹುರ್ಕೊಳ್ಬೇಕು. ಅಕ್ಕಿಯನ್ನು ಪ್ಯಾನಲ್ಲಿ ಹಾಕಿ ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೂ ಹುರ್ಕೊಳ್ಬೇಕು. ಚೆನ್ನಾಗಿ ವಾಸನೆ ಎಲ್ಲ ಹೋಗುವವರೆಗೂ ಹುರಿಬೇಕು. ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ಜನ್ನಿ ಹಿಡ್ಕೊಂಡು ಇಟ್ಟಿದ್ದೇನೆ ಅಕ್ಕಿ ಹಿಟ್ಟನ್ನು ನಾನು. ನೆಕ್ಸ್ಟ್ ಬೆಲ್ಲವನ್ನು ತಿಕ್ಕೊಳ್ಬೇಕು ನಾವು. ಕೊಬ್ಬರಿ ಗೀರುವಂತಹ ಒಂದು ಕೊಬ್ಬರಿ ಗೀರೋದನ್ನು ತಗೊಂಡು ಅದಕ್ಕೆ ಬೆಲ್ಲವನ್ನು ಗಿರ್ಕೊಳ್ಬೇಕು. ಗೀರಿದ ನಂತರ ಹೀಗೆ ಸಣ್ಣ ಆಗುತ್ತೆ. ಅದರಲ್ಲಿ ಕಲ್ಲುಗಳಿದ್ದಾವೆ ಅಥವಾ ಕಸ ಇದೆ ಅಂತ ಚೆನ್ನಾಗಿ ನೋಡ್ಕೊಳ್ಬೇಕು. ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಅರ್ಧಕ್ಕಿಂತ ಹೆಚ್ಚು, ಫುಲ್ಗಿಂತ ಸ್ವಲ್ಪ ಕಡಿಮೆ ಬೆಲ್ಲವನ್ನು ಹಾಕ್ಕೊಳ್ಬೇಕು. ಒಂದೆರಡು ಇಲಾಚಿಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಜಾಜಿಕಾಯಿಯನ್ನು ಕೂಡ ಹಾಕ್ಕೊಳ್ಬೇಕು. ಜಾಜಿಕಾಯಿಯ ಪರಿಮಳ ಅಧಿಕವಾಗಿರೋದ್ರಿಂದ ಇದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಳಸೋದು ಉತ್ತಮ. ಎಲ್ಲವನ್ನು ಒಂದ್ಸತಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಬಿಸಿ ಮಾಡ್ಕೊಳ್ಬೇಕು. ಬೆಲ್ಲ, ಇಲಾಚಿ, ಜಾಜಿಕಾಯಿ ಮತ್ತು ಅಕ್ಕಿ ಹಿಟ್ಟುಗಳ ಮಿಶ್ರಣ ಹೀಗೆ ಆಗಿ ರೆಡಿಯಾಗುತ್ತೆ. ಇದನ್ನು ತುಪ್ಪ ಹಾಕಿರುವಂಥ ಇದು ಪಾತ್ರೆಯಲ್ಲಿ ಹಾಕ್ಕೋಬೇಕು. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಕೊಬ್ಬರಿ ಪುಡಿ ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕ್ಕೋಬೋದು. ಆದರೆ ನನ್ನ ಮಕ್ಕಳು ಹೀಗೆ ಇಷ್ಟಪಟ್ಟು ತಿನ್ನೋದ್ರಿಂದ ಹೀಗೆ ಮಾಡ್ತಾಯಿದ್ದೀನಿ ನಾನು. ಎಲ್ಲ ಆದ ನಂತರ ಹೀಗೆ ಉಂಡೆಗಳನ್ನು ಕಟ್ಕೊಳ್ಬೇಕು. ಅಕ್ಕಿ ಹಿಟ್ಟಿನ ಉಂಡೆ ರೆಡಿ. ಈ ರೆಸಿಪಿಯನ್ನು ಮತ್ತೊಮ್ಮೆ ಹೇಳ್ತೇನೆ. ಮೊದಲು ಅಕ್ಕಿಯನ್ನು 2 ಬಾರಿ ಅಥವಾ 3 ಬಾರಿ ತೊಳೆದು ನೆರಳಲ್ಲಿ ಒಣಗಿಸ್ಕೋಬೇಕು. ಅವು ಒಂದು ಹಾಫ್ ಆ್ಯನ್ ಅವರ್ ಒಣಗಿದ ನಂತರ ಅಕ್ಕಿಯನ್ನು ಫ್ರೈ ಮಾಡ್ಕೊಳ್ಬೇಕು, ಅಂದರೆ ಹುರಿಬೇಕು. ಹುರಿದಾದ ನಂತರ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಆದ ನಂತರ ಬೆಲ್ಲ, ಏಲಕ್ಕಿ ಮತ್ತು ಜಾಜಿಕಾಯಿಯನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ ನಂತರ ಆ ಮಿಶ್ರಣಕ್ಕೆ ಕೊಬ್ಬರಿ ಪುಡಿಯನ್ನು ಕೂಡ ಸೇರಿಸ್ಬೋದು. ಆ ಸೇರಿಸಿದಂಥ ಮಿಶ್ರಣವನ್ನು ತುಪ್ಪದಲ್ಲಿ ಹಾಕಿ ಹುರ್ಕೊಳ್ಬೇಕು. ಹುರ್ಕೊಂಡು ನೆಕ್ಸ್ಟ್ ಉಂಡೆಯನ್ನು ಕಟ್ಕೊಂಡ್ರೆ ಅಕ್ಕಿ ಹಿಟ್ಟಿನ ಉಂಡೆ ರೆಡಿಯಾಗುತ್ತೆ.